ಕಟ ಎಲ್ಲೆಂದು ಬಾಳಲೆ ವಿಶ್ವನಾಟಕ ಸೂತ್ರಧಾರಿ ಮಾಧವನೇ.
ಹರಿಯೇ,
ಸಕಲರ ನೋಡುವಂತಿಲ್ಲಿ ತಾಯಿ ದುರ್ಮುಖಿಯಾಗಿ ಬೈದು ನೂಕಿದಳು.
ಎಲ್ಲರೂ
ಅಕಟಕಟ.
ಹರಿಯೇ ಹರಿಯೇ, ಏನು ಅಪ್ಪನನ್ನು ಕಂಡು ಬಲು ಸಂತೋಷದಿಂದ ನನ್ನ ತಮ್ಮ ತೊಡೆಯನ್ನು ಏರಿದ ಎಂಬ ಮಾತ್ರಕ್ಕೆ ನಾನು ಏರಿ ಕುಳಿತೆ. ಆದರೆ ಚಿಕ್ಕಮ್ಮ ನನ್ನನ್ನು ದೂಡಿ ಸರಿಯಾಗಿ ಹೊಡೆದಳು, ಸರಿಯಾಗಿ ಹೊಡೆದಳು. ತುಂಬಿದಂತಹ ಸಭೆಯ ಮಧ್ಯದಲ್ಲಿ ಅದೆಷ್ಟು ಮಂದಿ ಇದ್ದರೂ ಕೂಡ ಯಾರು ಏನನ್ನು ಮಾತಾಡಲಿಲ್ಲ. ಯಾಕೆ? ಅವರಿಗೆಲ್ಲ ಚಿಕ್ಕಮ್ಮನ ಭಯ. ಆದರೆ ಅಪ್ಪ ಇದ್ದರಲ್ಲ, ಅಪ್ಪ ಇದ್ದರಲ್ಲ.
ತಂದೆ ರಾಕ್ಷಸನಾದ, ತಂದೆ ರಾಕ್ಷಸನಾದ, ತಾಯಿ ಹೆಪ್ಪುಲಿಯಾದ, ತಾಯಿ ಹೆಪ್ಪುಲಿಯಾದ, ಇಂದು ಕೂಡಿದ ಸಭೆಯೆಲ್ಲ ಬಂದಲಷ್ಟಕವಾಗಿಯೇ ಘೋರಾರಣ್ಯವ ಎದುರುಳಿದರು ಭೂಮಿಯಲ್ಲಿ. ತಂದೆ ರಾಕ್ಷಸನಾದ, ತಾಯಿ ಹೆಪ್ಪುಲಿಯಾದ, ಮಾಧವನೇ.
ಈ ರೀತಿಯಾಗಿ ನಡೆಯುವಾಗ ನನ್ನ ತಂದೆಯವರು ಏನಾದರೂ ಮಾತಾಡಬಹುದಿತ್ತು. ಅವರು ಏನನ್ನೂ ಮಾತಾಡಲಿಲ್ಲ. ಸಿಂಹಾಸನದಲ್ಲಿ ಕುಳಿತು ನೆಲವನ್ನು ನೋಡುತ್ತಿದ್ದರು ತಾನೇ. ಅವರು ಯಾಕೆ ನನ್ನಲ್ಲಿ ಪ್ರಶ್ನಿಸಲಿಲ್ಲ? ತಿಳಿದೆ, ಚಿಕ್ಕಮ್ಮ ಮಾಡಿದ್ದೆಲ್ಲ ಸರಿ, ಚಿಕ್ಕಮ್ಮ ಮಾಡಿದ್ದೆಲ್ಲ ಸರಿ ಎನ್ನುವ ಹಾಗೆ ಭಾವಿಸಿ ಚಿಕ್ಕಮ್ಮ ಮಾಡಿದ ಕೃತ್ಯಕ್ಕೆ ನನ್ನ ತಂದೆಯವರ ಬೆಂಬಲ ಇದೆ ಎಂದಾಯಿತಲ್ಲ. ಹಾಗಾದ್ರೆ ಇದು ಅರಮನೆ? ಖಂಡಿತ ಅಲ್ಲ, ಖಂಡಿತ ಅಲ್ಲ. ಚಿಕ್ಕಮ್ಮ ಹೆಪ್ಪುಲಿಯಂತೆ ವರ್ತಿಸುತ್ತಾ ಇದ್ದಾರೆ. ತಂದೆಯವರು ರಾಕ್ಷಸರಂತೆ ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದಾರೆ. ಈ ತುಂಬಿದ ಸಭೆಯ ಮಧ್ಯದಲ್ಲಿರುವವರೆಲ್ಲರೂ ಕೂಡ ರಾಕ್ಷಸರಂತಿದ್ದಾರೆ. ಹಾಗಾದ್ರೆ ಇದು ಅರಮನೆ, ಅರಮನೆ ಖಂಡಿತ ಅಲ್ಲ, ಖಂಡಿತ ಅಲ್ಲ.
ಈ ರಾಕ್ಷಸರಿರುವಂತಹ ಅರಮನೆಗಿಂತ ನಿಜವಾದ ಕಾಡೇ ನನಗೆ ಒಳಿತಲ್ವೇ? ಹಾವುಗಳಿಗೆ ಹಳ್ಳಿನಲ್ಲಿ ವಿಷವಂತೆ, ನೊಣಗಳಿಗೆ ಬಾಲದಲ್ಲಿ ವಿಷ, ಆದರೆ ದುಷ್ಟರಿಗೆ ಮೈಯೆಲ್ಲ ವಿಷ. ಈ ಕ್ರೂರರಂತೆ ವರ್ತಿಸುವ ಮನುಷ್ಯರಲ್ಲಿರುವಂತಹ ಅರಮನೆಗಿಂತ ಕ್ರೂರ ಮೃಗಗಳಿರುವ ಅರಮನೆಯೇ ನನಗೆ ಒಳಿತಲ್ವೇ? ಸರಿ, ಚಿಕ್ಕಮ್ಮ ಹೇಳಿದಂತೆ ಮಾಡುತ್ತೇನೆ. ನಾ ಕಾಡಿಗೆ ಹೋಗುತ್ತೇನೆ, ಕಾಡಿಗೆ ಹೋಗುತ್ತೇನೆ. ಹಾ, ಅಮ್ಮ ಇದ್ದಾರಲ್ವಾ? ಅಮ್ಮ,
ತಾಯಿಗೆ ಹೆತ್ತ ತಾಯಿಗೆ ಬೇಳದಿದ್ದರೆ ಬೋದರೆ ಅತ್ತು ಸಾಯುವಳು, ಅತ್ತು ಸಾಯುವಳು.
ಅಮ್ಮ, ಹಾಗಾಗಬಾರ್ದು.
ಬೇಗವಳ ಹತ್ತಿರಕ್ಕೆ ಹೋಗಿ ಕಂಡತ್ತಲೈನುವಿನಿರುದ ಚಿತ್ತದೊಳಗಿಳಿಸಿ ಬಾಲಕನು. ಹೆತ್ತ ತಾಯಿಗೆ ಬೇಳದಿದ್ದಲೆ ನಾ ಹೋದರೆ ಅತ್ತು ಸಾಯುವಳು. ಆ ಆ
ಇಲ್ಲ, ನಾನು ಯಾಕೆ ಅಳಬೇಕು? ನಾನು ಯಾಕೆ ದುಃಖಿಸಬೇಕು? ನಾನು ಅತ್ತರೆ ನನ್ನ ಕಣ್ಣೀರನ್ನು ಒರೆಸುವುದಕ್ಕೆ ಯಾರಾದರೂ ಬರುತ್ತಾರೆ? ಯಾರೂ ಬರುವುದಿಲ್ಲ. ನನ್ನ ಪಾಲಿಗೆ ಯಾರೂ ಇಲ್ಲ. ಹಾಗಾದ್ರೆ ನಾನು ನೇರವಾಗಿ ತಪಸ್ಸನ್ನಾಚರಿಸುವುದಕ್ಕೆ ಹೋಗುವುದೇ ಸರಿಯಲ್ಲ. 9 ತಿಂಗಳು ತನ್ನ ಗರ್ಭದಲ್ಲಿರಿಸಿ ಲೋಕದ ಬೆಳಕನ್ನು ಕಾಣಿಸಿಕೊಟ್ಟವಳು ನನ್ನವ್ವೆ ಸುನೀತಿ ದೇವಿ. ಆಕೆಯಲ್ಲಿ ಹೇಳದೆ ಹೋದರೆ ನನ್ನ ಮಗ ಧ್ರುವ ಎಲ್ಲಿಗೆ ಹೋದ, ನನ್ನ ಮಗು ಎಲ್ಲಿಗೆ ಹೋದ ಎನ್ನುವ ಹಾಗೆ ಚಿಂತಿಸಿ ಅತ್ತು ಅತ್ತು ಸತ್ತು ಹೋಗುತ್ತಾಳೆ. ಹಾಗಾಗಬಾರದು. ಅಮ್ಮ ಸತ್ತರೆ ನನಗೆ ಶಾಪ ದೊರಕುತ್ತದೆ. ಹಾಗಾದ್ರೆ ಅಮ್ಮನ ಬಳಿ ಒಂದು ವಿಚಾರವನ್ನು ತಿಳಿಸಬೇಕು. ನಾ ಕಾಡಿಗೆ ಹೋಗುವ ವಿಚಾರವನ್ನು ಅಮ್ಮನಿಗೆ ಹೇಳಬೇಕು. ಅಮ್ಮನ ಬಳಿಗೆ ಹೋಗುತ್ತೇನೆ. ಅಮ್ಮ, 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 ಅಮ್ಮ,
ಕಂದ, ಎಲ್ಲಿರುವೆ ಮಗನೇ?
ಅಮ್ಮ,
ಕಡಲಿನ ಕಂಬನಿಯುಳಂತದವರೆದು ಬಳೆದವಳ ಬಾಲಕ ಭಿನಮಿಸೆ ಒಡನೆ ದುಮ್ಮಾನದಲ್ಲಿ ನುಡಿಯದಿಗ ಬಾಲಕನ ಪಿಡಿದಂತಿ ಕೇಳೀದಿರದಿ.
ಕಂದ, ಕಂದ,
ಅಮ್ಮ,
ಏನಾಯ್ತು ಮಗನೇ?
ಅಮ್ಮ,
ಏನಿದು ಮಗನೇ?
ದುಗುಡವೇನಿದು ನಿನಗಿಂದು ಪೇಳೆನ್ನಯ ಮುದ್ದು ಕಂದ.
ಕಂದ,
ದುಗುಡವೇನಿದು ನಿನಗಿಂದು ಪೇಳೆಲ್ಲಯ ಮುದ್ದು ಕಂದ ನಿನ್ನ ಮಗನೆಂದಿನದಲ್ಲಿ ಸಿರಿಗೊಳ್ಳಬೇಕೆ ಮುದ್ದು ಕಂದ. ಬಿಗು ಹೇರಿಕೊಂಡಿದೆ ಮನದಲ್ಲಿ ಬಹುಜಲ ಮುದ್ದು ಕಂದ. ನಿನ್ನ ಯುಗಳದಿ ಒದಗುವ ಕಾರಣವೇನು ಮುದ್ದು ಕಂದ? ದುಗುಡವೇನಿದು ನಿನಗಿಂದೋ?
ಮಗನೇ, ಹೀಗೆ ಬಾ ಕಂದ. ಮಗನೇ, ಅಮ್ಮ ಅಮ್ಮ ಅಂತ ಅಳುತ್ತಾ ಬರುವುದನ್ನು ಕಂಡೆ ನಾನು.
ಅಮ್ಮ. ಹೌದು ತಾಯಿ.
ನನ್ನ ಮಗ ಕೂಗುತ್ತಿರುವಂತಹ ದೃಶ್ಯವನ್ನು ನಾ ಕೇಳಿಸಿಕೊಂಡೆ, ಆ ಕೂಗನ್ನು ನಾ ಕೇಳಿಸಿಕೊಂಡೆ ಮಗನೇ. ಕಂದ, ನನ್ನ ಕಣ್ಣುಗಳು ನಿನ್ನನ್ನು ನೋಡಬೇಕು ಎಂಬ ಹಾಗೆ ಹಂಬಲಿಸುತ್ತಾ ಇತ್ತು ಮಗನೇ.
ಅಮ್ಮ. ಸತ್ಯ ತಾಯಿ.
ನನ್ನ ತೋಳುಗಳು ನಿನ್ನನ್ನು ಬಿಗಿದಪ್ಪಬೇಕು ಎಂಬ ಹಾಗೆ ಬಯಸುತ್ತಾ ಇತ್ತು ಮಗನೇ. ನಿನ್ನ ಕೂಗನ್ನು ಕೇಳಿಸಿದೊಡನೆ ನಿನ್ನನ್ನು ಮಾತನಾಡಿಸಬೇಕು ಎಂಬ ಹಾಗೆ ನನ್ನ ನಾಲಗೆ ತವಕಿಸುತ್ತಾ ಇತ್ತು. ಕಂದ, ಬಂದೆಯ ಮಗನೇ? ನೀ ಬಂದೆಯ ಮಗನೇ?
ಹೌದಮ್ಮ. ಅಮ್ಮ.
ಹೀಗೆ ಬಾ
ಏನು ತಾಯಿ?
ಮಗನೇ.
ಅಮ್ಮ.
ಧರಣಿಯ ತಾಪಕ್ಕೆ ತುಹಿನಗಿರಿಯು ನೀರಾಗಿ ನದಿಯಾಗಿ ಹರಿಯುವ ಹಾಗೆ ನಿನ್ನ ಕಣ್ಣಿನಿಂದ ಕಣ್ಣೀರು ಹರಿಯುತ್ತಾ ಇದೆ ಮಗನೇ.
ಹೌದು ತಾಯಿ.
ಮಾತ್ರವಲ್ಲ, ಇದು ಆನಂದದ ಬಾಷ್ಪವಲ್ಲ ಮಗನೇ ನಿನ್ನದು. ಕಂದ, ನಮ್ಮ ದೇಹಕ್ಕೆ ಗಾಯವಾಯಿತು ಎಂದಾದರೆ ಕಿನ್ನೀರು ಬರುತ್ತದೆಯಂತೆ, ಮನಸ್ಸಿನೊಳಗೆ ಗಾಯವಾಯಿತು ಎಂದಾದರೆ ಕಣ್ಣೀರು ಹರಿಯುತ್ತದೆಯಂತೆ ಮಗನೇ.
ಸತ್ಯ ತಾಯಿ.
ಕಂದ, ನಿನ್ನ ದೇಹಕ್ಕಾದಂತಹ ಗಾಯದಿಂದ ಕಿನ್ನೀರು ಹರಿಯುವುದು ಮಾತ್ರವಲ್ಲ, ಆ ಗಾಯದಿಂದಾಗಿ ನಿನ್ನ ಮನಸ್ಸಿಗೆ ನೋವುಂಟಾಗಿ ಕಣ್ಣೀರು ಸುರಿಯುತ್ತಾ ಇರುವಂತಹ ದೃಶ್ಯ.
ಅಮ್ಮ. ಹೌದಮ್ಮ.
ಹಾಗಿದ್ರೆ ಮನಸ್ಸಿಗೆ ಗಾಢವಾದಂತಹ ನೋವಾಯಿತಲ್ವೇ ಮಗನೇ? ಯಾವುದೋ ಒಂದು ವಿಚಾರದಿಂದ ನೀ ನೋವನ್ನು ಅನುಭವಿಸುತ್ತಾ ಇದ್ದಿ ಮಗನೇ.
ಅಮ್ಮ.
ಆಟವನ್ನಾಡುವುದಕ್ಕಾಗಿ ಹೋಗಿ ಬಿದ್ದೇನೋ? ಇಲ್ಲ, ಆಟವಾಡಿದಂತಹ ಸಂದರ್ಭದಲ್ಲಿ ಬಿದ್ದಾಗ ಗಾಯಗೊಂಡ ಹಾಗಿಲ್ಲ ಇದು. ಇದು ಯಾರೋ ನಿನಗೆ ಹೊಡೆದಿರಬೇಕು ಮಗನೇ. ಆಟವಾಡಿದಂತಹ ಸಂದರ್ಭದಲ್ಲಿ ಜಗಳವಾಡಿದ್ದೇನೆ.
ನಮಗೆ ಏನೆಂಬುದು ನಿನಗೆ ತಿಳಿದಿದೆ.
ಗೊತ್ತು ಮಗನೇ, ನನ್ನ ಮಗ ಇನ್ನೊಬ್ಬನ ಜೊತೆಗೆ ಜಗಳವನ್ನಾಡುವುದಕ್ಕಾಗಿ ಯಾವ ಕಾರಣಕ್ಕೂ ಮುಂದಾಗುವುದಿಲ್ಲ.
ಖಂಡಿತ ಇಲ್ಲ.
ಹಾಗಿದ್ರೆ ನಿನಗೆ ಯಾರೋ ಅನಿವಾರ್ಯವಾಗಿ ಹೊಡೆದ ಹಾಗುಂಟು ಕಂದ. ಮಗನೇ, ನಿನ್ನನ್ನು ಹೆತ್ತವಳು ನಾನು, ಹೊತ್ತವಳು ನಾನು. ನಿನ್ನನ್ನು ಹೊಡೆಯುವುದಕ್ಕೂ ಪ್ರಶ್ನಿಸುವುದಕ್ಕೂ ಅಧಿಕಾರ ನನಗೆ ಮಾತ್ರ ಇರುವುದು, ಇನ್ನೊಬ್ಬರಿಗಂತಹ ಅಧಿಕಾರವಿಲ್ಲ ಮಗನೇ. ಆದರೂ ಇಂತಹ ಹೊಡೆತವನ್ನು ನೀ ಅನುಭವಿಸಿದೆ ಎಂದಾದರೆ ಯಾರು ಮಗನೇ ನಿನಗೆ ಹೊಡೆದವರು? ಏನಾಯ್ತು ಮಗನೇ? ಹೇಳು ಕಂದ, ನನ್ನಲ್ಲಿ ಹೇಳು.
ಅಮ್ಮ
ಜನನಿಯಲ್ಲಿರವನು
ಮಗನೇ,
ಜನನಿಯಲ್ಲಿರವನ್ನು ನಿನಗೆಂದೋ ಫಲವೇನೋ.
ಏನೆಂದು ತಾಯಿ?
ಚಿನುಮಯನನು ಕಾಣದನಕ ಸೇರಿದೆನೋ.
ಹೌದಮ್ಮ,
ಬಾಲನೊತ್ತ ಮನದಾಡಿಸುತ್ತಿದ್ದು ಸೂರಜಿಯ ಮೇಡದಿ ಧರಣಿ ಕಾನಿರಲು ನಾ ಹೋಗಿ.
ಹೌದಮ್ಮ.
ಮೇಲೆ ಕೊಳ್ಳಿಗನಪ್ಪಗೆ ಕಾಪಿಡಿದಂತ ಮೇಲೆ ಕೊಳ್ಳಿಗನಪ್ಪಗೆ ಕಾಲ್ಪಿಡಿದ ತಡಾಲೋಲನೇತ್ರೆ ಭಂಗಿಸಿ ಬೈದಳು ಎಲ್ಲ. ಜನನಿಯಲ್ಲಿರವನ್ನು ನಿನಗೆಂದು ಫಲವೇನು ಅಮ್ಮ.
ಅಮ್ಮ,
ಕಂದ,
ಮಕ್ಕಳಿಗಾದ ಕಷ್ಟವನ್ನು ಹೇಳಿಕೊಳ್ಳುವುದಕ್ಕೆ ಯಾರು ಆಧಾರ ಎನ್ನುವ ಹಾಗೆ ಭಾವಿಸಿಕೊಂಡರೆ ಅದು ಹೆತ್ತ ತಾಯಿಯಲ್ಲದೆ ಮತ್ತೆ ಯಾರಲ್ಲ.
ನಾನಿದ್ದೇನೆ ಮಗನೇ, ನಿನಗೆ ಚಿಂತಿಸಬೇಡ ನೀನು
ಅಮ್ಮ,
ಮಗನೇ.
ನನ್ನ ತಂದೆಯವರು ರಾಜಪೀಠದಲ್ಲಿ ಕುಳಿತಿರುವಂತಹ ಸಂದರ್ಭ, ಮಕ್ಕಳೇ ಇತ್ತ ಬನ್ನಿ ಎನ್ನುವ ಹಾಗೆ ಕರೆದರು ತಾಯಿ.
ಸರಿ
ಆ ಸಂದರ್ಭದಲ್ಲಿ ನಾನು ಮತ್ತು ನನ್ನ ತಮ್ಮನಾದಂತಹ ಉತ್ತಮ ಜೊತೆಯಾಗಿ ಹೋದೆವು.
ಸರಿ,
ನನ್ನ ತಮ್ಮ ಅಪ್ಪನ ತೊಡೆಯನ್ನು ಏರಿ ಕುಳಿತುಕೊಂಡ ತಾಯಿ.
ನೀನು ಸುಮ್ಮನಿದ್ದೀಯ ಮಗನೇ.
ಅಪ್ಪನ ತೊಡೆಯೇರುವ ಆಸೆ ನನಗೂ ಬಂತು ತಾಯಿ. ಅದಕ್ಕಾಗಿ ನಾನು ಕೂಡ ತೊಡೆಯನ್ನು ಏರಿದೆ ನಮ್ಮ.
ಅದಕ್ಕೆ ಯಾಕಪ್ಪ ನೀನು ಅಳು?
ಆದರೆ ಆ ಭಾಗ್ಯ ನನ್ನ ಪಾಲಿಗೆ ಇಲ್ಲದಾಗಿ ಹೋಯಿತು ತಾಯಿ.
ಯಾಕಿಲ್ಲ ಮಗನೇ?
ಆ ಸಂದರ್ಭದಲ್ಲಿ ನನ್ನ ಚಿಕ್ಕಮ್ಮ ಬಂದು ತೊಡೆಯಿಂದ ನನ್ನನ್ನು ಎಳೆದು ಹಾಕಿ ತುಂಬಿದ ಸಭೆಯ ಮಧ್ಯೆ ಜೋರಾಗಿ ಹೊಡೆದಳಮ್ಮ. ಆ ಕಾಲಕ್ಕೆ ನನ್ನ ಬೆಂಗಾವಲಿಗಾಗಿ ಯಾರು ಬರಲಿಲ್ಲ, ನನ್ನ ರಕ್ಷಣೆಗಾಗಿ ಯಾರು ನಿಲ್ಲಲಿಲ್ಲ ತಾಯಿ.
ಅಯ್ಯೋ ಮಗನೇ, ಅಳಬೇಡ ಮಗನೇ.
ಆ ಕಾಲಕ್ಕೆ ನಾನೇ ಆಡಿದ ಪ್ರಶ್ನೆ, ಅಮ್ಮ, ನಾ ತಂದೆಯವರ ತೊಡೆಯನ್ನು ಏರಬೇಕು ಅಂತಾದ್ರೆ ಏನು ಮಾಡಲಿ ಎಂದು. ಆ ಕಾಲಕ್ಕೆ ಒಂದು ಮಾರ್ಗವನ್ನು ಸೂಚಿಸಿದರು ತಾಯಿ. ನಾನು ಅರಮನೆಯಲ್ಲಿ ಇರಬಾರದಂತೆ, ಕಾಡಿಗೆ ಹೋಗಬೇಕಂತೆ. ಕಾಡಿನಲ್ಲಿ ಆ ಹರಿಯ ಕುರಿತು ತಪಸ್ಸನ್ನು ಆಚರಿಸಿ ಮತ್ತೆ ಚಿಕ್ಕಮ್ಮನ ಹೊಟ್ಟೆಯಲ್ಲಿ ಹುಟ್ಟಿ ಬಂದರೆ ನಾ ರಾಜಪೀಠವನ್ನು ಏರುವಂತಹ ಭಾಗ್ಯ ನನಗುಂಟಂತೆ ಅಮ್ಮ. ಆದರೆ ಅವಳು ಆಡಿದ ಮಾತು ಇನ್ನೂ ನನಗೆ ಬೇಸರವಾದದ್ದು ಬೇರೆ ತಾಯಿ.
ಏನು ಮಗನೇ?
ಕೇಳಬೇಕಮ್ಮ.